ಅವಾಂತರದ ಬಗ್ಗೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಮಾತಾಡಿದ್ದಾರೆ. ಗ್ಯಾರಂಟಿ ನ್ಯೂಸ್ ಜೊತೆಗೆ ಕೇಳೋಣ.
ಇದೀಗ ಪರಿಷತ್ನ ವಿಪಕ್ಷ ನಾಯಕರಾದಂತಹ ಚಲವಾದಿ ನಾರಾಯಣ ಸ್ವಾಮಿ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಈ ಒಂದು ಮಳೆ ಹಾನಿ ಪ್ರದೇಶಕ್ಕೆ ನೀವು ಕೂಡ ಭೇಟಿ ಕೊಟ್ಟಿದ್ದೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಇಲ್ಲಿನ ಪರಿಸ್ಥಿತಿ ನೋಡಿ ಹೇಗೆ ಅನಿಸ್ತು?
ಜನರು ಯಾರು ಕಾಂಗ್ರೆಸ್ಗೆ ವೋಟ್ ಹಾಕಿದ್ರು ಅವರಿಗೆ ಕಾಂಗ್ರೆಸ್ ದೋಖ ಮಾಡಿದೆ. ದೇವರೇ ಬಂದರೂ ಈಗ ಬೆಂಗಳೂರನ್ನು ಕಾಪಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆ ಬೆಂಗಳೂರು ಉಸ್ತುವಾರಿ ಮಂತ್ರಿಗಳೇ ಹೇಳ್ಬಿಟ್ಟಿದ್ದಾರೆ. ಮತ್ತಿನ್ನೇನು ಮಾಡ್ಲಿಕ್ಕೆ ನಿಮ್ಗೆ ಸಾಧ್ಯ? ನಿಮಗೆ ಯಾರು ಇವತ್ತು ಮತ ಹಾಕಿ ಖುಷಿಯಾಗಿ ಮನೆಗೆ ಹೋಗ್ಬೇಕಂತ ಹೊರಟ್ರೋ ಅವರು ನೀರನ್ನು ಎಲ್ಲಿ ತೇಲ್ಕೊಂಡು ಹೋಗಂಗಾಗಿದೆ. ಇಂಥ ಪರಿಸ್ಥಿತಿನ ಯಾವ ರೀತಿ ನಿಭಾಯಿಸ್ತೀರಿ? ಈಗ ಕಚ್ಚಡ ನೀರು ಮನೆಗಳಿಗೆ ಹೋಗ್ತಾ ಇದೆ, ಅಲ್ಲಿ ಸಾಂಕ್ರಾಮಿಕ ರೋಗಗಳು ಬರ್ತದೆ, ಮಕ್ಕಳು ಮರಿ ಎಲ್ಲ 5 ಜನ ಸತ್ತಿದ್ದಾರೆ. ಇಂಥವುದನ್ನು ಕೂಡ ನೀವು ಗಮನಿಸದೆ ನೀವು ಇದನ್ನು ನೋಡೋದ್ರ ಬಂದು ನಾವು ಇಲ್ಲಿನ ಬಂದು ನೋಡ್ತಾ ಇದ್ದೀವಿ. ನೀವೇನ್ ಮಾಡ್ತಾ ಇದ್ದೀರಿ? ಹಂಪಿಗೆ ಹೋಗಿ ಸಮಾವೇಶ ಮಾಡ್ತಾ ಇದ್ದೀರಿ. ಏನ್ ಕಡ್ದು ಕಟ್ಟೆ ಹಾಕಿರೋದು ನೀವು? ಸೈಟ್ ಕಳ್ತನ ಮಾಡಿದ್ದು, ಭೂಮಿ ಕಳ್ತನ ಮಾಡಿದ್ದು, SC STಗಳು ದುಡ್ಡು ಹೊಡೆದಿದ್ದು, ವಾಲ್ಮೀಕಿ ನಿಗಮದಲ್ಲಿ ಹೊಡೆದಿದ್ದು, ಬರೀ ಇಂಥವು ಬಿಟ್ರೆ 60% ಭ್ರಷ್ಟಾಚಾರ ಮಾಡಿದ್ದು, ಬರೀ ಇಂಥದ್ದೇ ನಿಮ್ಮದು. ಇದನ್ನೇನು ಸಂಭ್ರಮ ಮಾಡ್ತೀರಲ್ಲಿ ಹೋಗಿ? ಅದಕ್ಕೂ ನಿಮ್ಮ ಟ್ರೋಲ್ ಲೀಡರ್ ರಾಹುಲ್ ಗಾಂಧಿನ ಕರ್ಕೊಂಬಂದ್ಬಿಟ್ಟಿದ್ದೀರಿ. ರೋಮಿಗೆ ಬೆಂಕಿ ಬಿದ್ದಾಗ ಮಹಾರಾಜ ಹೋಗಿ ಪಿಟೀಲ್ ಬಾರಿಸ್ತಿದ್ನಂತೆ. ಆ ರೀತಿ ಸಂಸ್ಕೃತಿ ನಿಮ್ಮದು. ರಾಹುಲ್ ಗಾಂಧಿನೂ ಕರ್ಕೊಂಡು ಪಿಟೀಲ್ ಬಾರಿಸ್ರಿ.
ಸರ್, ಇದೇ ಸ್ಥಳಕ್ಕೆ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಕೂಡ ಭೇಟಿ ಕೊಟ್ಟಿದ್ರು. ಅಂದ್ರೆ ಸ್ವಲ್ಪ ಮಟ್ಟಿಗೆ ಮಳೆ ಆಗಿದೆ, ಮೆಟ್ರೋ ಕಾಮಗಾರಿಗೋಸ್ಕರ ನಾವು ಡ್ರೈನೇಜ್ ಬ್ಲಾಕ್ ಮಾಡಿದ್ವಿ ಅಂತ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ.
ನೋಡಿ, ಸಮರ್ಥನೆಗೆ ಕಾರಣ ಇಲ್ಲ. ಯಾಕೆ ಮಾಡ್ಬೇಕಾಗಿತ್ತು ಇದು? ಇದು ಯಾವ ಸಂದರ್ಭ? ಮಳೆಗಾಲ. ಮಳೆಗಾಲದಲ್ಲಿ ನಾವು ಬ್ಲಾಕ್ ಮಾಡಿದ್ದೀವಿ. ಇನ್ಯಾವಾಗ ತೆಗಿತೀರಿ ನೀವು? ಬೇಸಿಗೆಯಲ್ಲಿ ತೆಗಿತೀರಾ? ಸಮರ್ಥನೆ ಮಾಡುವಂತ ಕಾಲ ಅಲ್ಲ ಇದು.
ಸರ್, ಅದೇ ರೀತಿಯಾಗಿ ರಾಮಲಿಂಗಾರೆಡ್ಡಿ ಅವರು ಹೇಳ್ತಾ ಇರುವಂತದ್ದು ಬಿಜೆಪಿ ಅವ್ರಿಗೆ ಟೀಕೆ ಮಾಡೋದ್ ಬಿಟ್ರೆ ಬೇರೆ ಏನು ಬರಲ್ಲ, ಸಲಹೆ ಕೊಡ್ಲಿ ಕೊಡೋದಾದ್ರೆ ಅಂತ.
ನೋಡಿ, ನಾವು ಬರೀ ಟೀಕೆ ಅಲ್ಲ, ಸಲಹೆಗಳನ್ನು ಕೊಡ್ತೀವಿ. ನಾವು ಇಟ್ಟಿದ್ದ 2000 ಕೋಟಿ ಎಲ್ಲೋಯ್ತು? ಕಳೆದ ಬಾರಿ 40,000 ಕೋಟಿ ಬೆಂಗಳೂರಿಗೆ ಅಭಿವೃದ್ಧಿಗೆ ಅಂದ್ರಿ, ಎಲ್ಲೋಯ್ತು? ಈಗ ದೇವರೇ ಬಂದ್ರೂ ರಕ್ಷಣೆ ಮಾಡೋಕ್ಕಾಗಲ್ಲ ಅಂತ ನಿಮ್ಗೆ ಏನ್ ಸಲಹೆ ಬೇಕು? ಇನ್ನೇನ್ ಸಲಹೆ ಬೇಕು? ನಾವಿದ್ದಾಗ ಈ ರೀತಿ ನಡ್ಕೊಂಡಿರ್ಲಿಲ್ಲ. ಇವತ್ತು ಹಳ್ಳಗಳನ್ನು ಮುಚ್ಚಕ್ ದುಡ್ಡಿಲ್ಲ ನಿಮ್ಮ ಹತ್ರ. ನಿಮಗೆ ಸಲಹೆ ಕೊಟ್ಟು ಏನಾಗೇನೆ ಬೆಂಗಳೂರನ್ನ ಉದ್ಧಾರ ಮಾಡ್ತೀರಾ ನೀವು? ಸಲಹೆನೂ ಕೊಡ್ತೇವೆ, ವಿರೋಧನೂ ಮಾಡ್ತೀವಿ. ಯಾಕೆಂತಂದ್ರೆ ವಿರೋಧ ಪಕ್ಷದಲ್ಲಿ ಇದ್ದೀವಿ, ಮಾಡ್ಲೇಬೇಕು, ಮಾಡ್ತೇವೆ.
ಸರ್, ಇದೇ ಮಳೆಯಿಂದಾಗಿ 3 ಜನ ಸಾವನ್ನಪ್ಪಿದ್ದಾರೆ, ಆದ್ರೂ ಕೂಡ ಕಾಂಗ್ರೆಸ್ನವ್ರಿಗೆ ಸಾಧನ ಸಮಾವೇಶವೇ ಮುಖ್ಯವಾಯ್ತಾ ಅಂತ.
ಹೌದು, ಅವರಿಗೆ ಸಾಧನೆ ಸಮಾವೇಶವೇ ಮುಖ್ಯ. ಯಾಕಂದ್ರೆ ಇಲ್ಲಿ ಬರ್ತಾರೆ, ಎಲ್ಲೋ ತೀರ್ಕೊಂಡಿರೋರ್ ಮನೆಗೆ ಹೋಗ್ತಾರೆ, ಒಂದು 2-2 ಲಕ್ಷ ರೂಪಾಯಿ ಕೊಟ್ಬಿಟ್ಟು ಕೈ ಎತ್ತಿ ಮನೆಗೆ ಹೋಗ್ತಾರೆ.
ಇದಿಷ್ಟು ಪರಿಷತ್ ವಿಪಕ್ಷ ನಾಯಕರಾದಂತಹ ಚಲವಾದಿ ನಾರಾಯಣ ಸ್ವಾಮಿ ಅವರ ಮತ್ತು ಕ್ಯಾಮ್ರಾ ಪರ್ಸನ್ ರೂಪೇಶ್ ಜೊತೆ ಕವನ ಶಿವಣ್ಣ, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.